ಪುತ್ರನು ಮಲಗಿರೆ ಬಕುಳೆ ಬಂದು ಚೀತದ ಅಭಿಮತ ಪೇಳೆನಲು. ಪುತ್ರನು ಮಲಗಿರೆ ಬಕುಳೆ ಬಂದು ಚೀತದ ಅಭಿಮತ ಪೇಳೆನಲು. ಹೇತವರೊಡನೆ ಅರುಹು ನಂಬಿಕೆ ಇಟ್ಟು ಕ್ಷತ್ರಿಗಳ ಶ್ರಮ ಕೈದಿದನೆ.
ಪರಮಾತ್ಮನಿಗೆ ಬಕುಲಾದೇವಿಯ ಮೇಲೆ ವಿಶ್ವಾಸ ಇರಲಿಲ್ಲ. ನ್ಯಾಚುರಲ್, ಅತ್ಯಂತ ಸ್ವಾಭಾವಿಕ. ರಾಜಪುತ್ರಿ, ಆ ರಾಜಪುತ್ರಿಗೆ ಯಾರೋ ಒಬ್ಬ ವ್ಯಕ್ತಿ, ಸಾಮಾನ್ಯನಾದ ವ್ಯಕ್ತಿ, ಕಾಡಿನಲ್ಲಿ ಇರುವವ, ಮನೆನೂ ಇಲ್ಲ, ಶಿಕ್ಷಣ ಇಲ್ಲ, ನೌಕರಿ ಇಲ್ಲ, ಸಂಪಾದನೆ ಇಲ್ಲ, ಹೊಲವಿಲ್ಲ, ರಾಜಕುಮಾರಿಯನ್ನ ರಾಜಕುಮಾರನಿಗೆ ಕೊಟ್ಟು ಮದುವೆ ಮಾಡ್ತಾರೆ, ಸರ್ದಾರನಿಗೆ ಕೊಟ್ಟು ಮದುವೆ ಮಾಡ್ತಾರೆ, ಸೇನಾಪತಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಯಾರೋ ಕಾಚಿ ಕೂಚಿ ಮನುಷ್ಯನಿಗೆ ಕೊಡ್ತಾರೆ? ಈ ಶ್ರೀನಿವಾಸನಿಗೆ ಏನಿದೆ ಹೇಳಿ? ಏನಿಲ್ಲ, ಹಿಂದಿಲ್ಲ ಮುಂದಿಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ, ಶಿಕ್ಷಣ ಇಲ್ಲ, ಸಂಪತ್ತಿಲ್ಲ, ಜಾಯ್ದಾಜಿಲ್ಲ, ಏನಿಲ್ಲ, ಹೇಗೆ ಕೊಡೋದು? ಇದನ್ನು ಸಾಮಾನ್ಯ ವ್ಯಕ್ತಿಗಳು ವಿಚಾರ ಮಾಡೋದಿಲ್ವಾ? ರಾಜ ವಿಚಾರ ಮಾಡೋದಿಲ್ಲ. ಬಕುಲಾದೇವಿ ಹೋದ್ಲು, ಕೇಳಿದ್ಲು, ಕೊಡಿ ಅಂತಂದ್ರು, ಕೊಟ್ಬಿಟ್ರು. ಏನು ಉಂಡಿನ ಬೇಸನ್ ಉಂಡಿ ಕಂಡವರಿಗೆ ಕೊಡಲಿಕ್ಕೆ? ಹಾಗಾಗಿ ಈ ಕೆಲಸ ಬಕುಲಾದೇವಿಗೆ ಸಾಧ್ಯವಿಲ್ಲ. ಪಾಪ ಅವಳಿಗೇನೋ ಗೌರವ ಕೊಡಬೇಕು, ಸ್ಥಾನ ಕೊಡಬೇಕು, ಮರ್ಯಾದೆ ಕೀರ್ತಿ ಕೊಡಬೇಕು, ಆದ್ದರಿಂದ ಅವನು ಕಳಿಸಿದ್ದಾಯ್ತು. ಆದರೆ ಅವಳಿಗೆ ಸಾಧ್ಯವಿಲ್ಲ ಎಂದು ಆಲೋಚನೆ ಮಾಡಿ ಪರಮಾತ್ಮ ಅಂತಾನೆ. ಇನ್ನೊಂದು ಇಲ್ಲಿ ಮಾತಾಡ್ತಾನೆ, ಅದು ಅವನೊಂದದ್ದು, ನಾನು ಅಂದದ್ದಲ್ಲ. ಹಾಗಾಗಿ ನೀವು ಯಾರು ನನ್ನ ಮೇಲೆ ಕೋಪವಾಗಬೇಕು ಪಡಬೇಕಾಗಿಲ್ಲ. ಹೆಣ್ಣು ಮಕ್ಕಳಿಗೆ ಯಾವ ಕೆಲಸವನ್ನು ಪೂರ್ಣವಾಗಿ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಅವನಂತ. ಕೃಷ್ಣ ನನಗೆ ಗೊತ್ತಿಲ್ಲ, ಏನೇ ಕೇಳೋದಾದ್ರೆ ಶ್ರೀನಿವಾಸನಿಗೆ ಕೇಳ್ಕೊಳ್ಳಿ. ಸ್ತ್ರೀಣಾಂಚ ಯತ್ಕೃತಂ ಕಾರ್ಯಂ ಅತದರ್ಥ ಫಲಪ್ರದಂ ಇತಿ ಸಂಚಿಂತ್ಯ ಗೋವಿಂದ ಮಾಯಾವಿ ಕಾಮರೂಪವಾನ್. ಅದಕ್ಕೆ ಪರಮಾತ್ಮನಂದ ನಾನೇ ಒಂದು ರೂಪವನ್ನು ತಾಳಬೇಕು ಅಂತ ಭಗವಂತ ಸಂಕಲ್ಪ ಮಾಡಿದ. ಸಂಕಲ್ಪ ಮಾಡಿ ರೂಪವನ್ನು ತಾಳ್ತಾನೆ. ಮತ್ತೆ ತಾನು ಹೆಣ್ಣೆಯಾದ. ಹೆಣ್ಣು ಮಕ್ಕಳಿಗೆ ಕೆಲಸ ಮಾಡ್ಲಿಕ್ಕಾಗುವುದಿಲ್ಲ ಅಂತ ಹೇಳಿದ ದೇವರು ಅವಳ ಮೇಲೆ ವಿಶ್ವಾಸ ಮಾಡದಿದ್ದ ಪರಮಾತ್ಮ ತಾನೂ ಹೆಣ್ಣಾದ. ಅಂದ್ರೆ ನೋಡಿ ಹೇಗಿದೆ, ಏನೋ ಎಲ್ಲೋ ಒಂದು ಕಡೆಗೆ ಸಮ್ವೇರ್ ಸಮಥಿಂಗ್ is ಲೈ. ಇಲ್ಲ, ಪರಮಾತ್ಮ ಹೆಣ್ಣಾದ. ಏನಾದ? ಕೊರವಂಜಿ. ಕೊರವಂಜಿ ವೇಷ ಅಂದ್ರೆ ಏನು?
ಕೊರವಂಜಿ ವೇಷವ ತಾಳಿದ ಹರಿಯು ಹತ್ತಾವತಾರದೊಳ್ಳಲಿದವನು. ಕೊರವಂಜಿ ವೇಷವ ತಾಳಿದ ಹರಿಯು ಹತ್ತಾವತಾರದೊಳ್ಳಲಿದವನು. ಕಂದರಿಬ್ಬರ ಕರೆದು ಶಿರದಿ ಬುಟ್ಟಿಯ ನಿಟ್ಟು ಬಂದನಲ್ಲ ತಾಮಲಪುರಕ್ಕೆ, ಬಂದನಲ್ಲ ತಾಮಲಪುರಕ್ಕೆ. ಕಲ್ಯಾಣಂ ಸ್ವಾಮಿ ಕಲ್ಯಾಣಂ, ಕಲ್ಯಾಣಂ ಸ್ವಾಮಿ ಕಲ್ಯಾಣಂ.
ಒಂದು ಮುದುಕಿ, ಅತ್ಯಂತ ತೇಜಸ್ವಿಯಾದಂತಹ ಒಂದು ಮುದುಕಿ ತಯಾರಾಗಿದ್ದಾಳೆ ಅನ್ನುವಂತೆ ವರ್ಣನೆ ಮಾಡಿಬಿಡ್ತಾರೆ ವೇದವ್ಯಾಸದೇವ. ಪುಲಿಂದ ವೇಷಧಾರಿ ಚ ಚಕ್ರೇ ತದ್ವೇಷಭೂಷಣಂ. ಮೊಟ್ಟ ಮೊದಲಿಗೆ ಹರಕು ಹರಕು ಸೀರೆಯನ್ನು ತಂದ ಉಟ್ಟ. ಎಲ್ಲಿಂದ ಎಲ್ಲಿ ಸಿಕ್ಕಿತು? ಬಕುಲಾದೇವಿಯ ಸೀರೆ ಹರಿದಿತ್ತೋ, ಅಥವಾ ಎಲ್ಲಿ ಸೀರೆ, ಹರದ ಸೀರೆ ತರಬೇಕಲ್ಲ, ಇಲ್ಲಿ ಎಲ್ಲಿ ತಂದ? ಚೀರವಸ್ತ್ರಂ ತಥೋ ಬದ್ಧ್ವಾ, ಹರದ ಸೀರೆಯನ್ನು ಉಟ್ಟಿದ್ದಾನೆ. ಅಲ್ಲಲ್ಲಲ್ಲಿ ಗಂಟು ಹಾಕಿದ್ದಾರೆ, ಅಲ್ಲಲ್ಲಲ್ಲಿ ಗಂಟು ಹಾಕಿ ಅದನ್ನು ಸೀರೆಯನ್ನು ಉಟ್ಟಿದ್ದಾನೆ ಪರಮಾತ್ಮ. ಛಿದ್ರ ಕಂಚುಕ ರಂಜಿತ, ಹರಿದರಿದು ಹುಳುಗಳು ತಿಂದು ಕೊಂಚುಕ ಕುಪ್ಪುಸ ಹರಿದರ್ದರ್ದರ್ದು ಹೋಗಿದೆ. ಅಂತ ಕುಪ್ಪುಸವನ್ನು ಪರಮಾತ್ಮ ತೊಟ್ಟ. ಬ್ರಹ್ಮಾಣಂಚ ಶಿಶುಂ ಕೃತ್ವ, ಬ್ರಹ್ಮದೇವರಿಗೆ ಅವರಿಗೆ ಯಾವಾಗ ಏನು ಆಜ್ಞೆ ಪರಮಾತ್ಮ ಮಾಡ್ತಾನೆ ಹೇಳಲಿಕ್ಕಿರೋದಿಲ್ಲ. ಎಮರ್ಜೆನ್ಸಿಯಲ್ಲಿ ಏನೋ ಆಜ್ಞೆ ಆಗತ್ತೆ, ಆ ಆಜ್ಞೆಯನ್ನು ಪರಿಪಾಲನೆ ಮಾಡ್ಲಿಕ್ಕೆ ಬ್ರಹ್ಮದೇವರು ಎವರ್ ರೆಡಿ. ಏ ಬಮ್ಮ ಬೈಲಿ ಒಂದು ಸ್ವಲ್ಪ ಕೂಸಾಗು, ಆದಿ ಸ್ವಾಮಿ ಕೂಸಾಗಿ ಬಂದೇ ಬಿಟ್ಟ ಬ್ರಹ್ಮದೇವರು. ಪರಮಾತ್ಮನ ಆಜ್ಞೆ ಹೇಗಿದೆ ನೋಡಿ. ಬ್ರಹ್ಮಾನಂಚ ಶಿಶುಂ ಕೃತ್ವ, ರುದ್ರದೇವರಿಗೆ ಕರೆದ್ರು. ರುದ್ರದೇವರಿಗೆ ನೀನು ಕೋಲಾಗುವಂತ, ಕೋಲಾದರೂ ರುದ್ರದೇವರು ಒಣ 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 ಕೋಲು, ಒಣಗಾಕು ಕೋಲು. ಪರಮಾತ್ಮ ರುದ್ರದೇವರನ್ನು ಮಾಡಿಬಿಟ್ಟ. ಬ್ರಹ್ಮಾಂಡಂ ಜಗದಾಧಾರಂ ತ್ರೈಗುಣ್ಯಂ ಗುಲ್ಮಮೇವಚ, ಜಗದಾಧಾರವಾದ ಬ್ರಹ್ಮಾಂಡವನ್ನು ಒಂದು ಗುಲ್ಮವನ್ನಾಗಿ ಮಾಡಿಕೊಂಡ. ಆಕೀರ್ಯ ಕೇಶಮುಖಾನಿ, ಅಲ್ಲಲ್ಲಲ್ಲಿ ಕೂದಲುಗಳೆಲ್ಲ ಬಿಚ್ಚಿ ಬಿಚ್ಚಿ ಬಂದಿವೆ. ಪಂಚಶತಾಯುಷ, 500 ವರ್ಷದ ಮುದುಕಿ. ನೋಡಿರಿ ಯಾರಾದರೂ ಹೇಗಿರ್ತಾಳೆ? ಯಾರು ನೋಡ್ತೀವಿ? ಯಾರೂ ನೋಡಲು ಸಾಧ್ಯವಿಲ್ಲ. 500 ವರ್ಷದ ಮುದುಕಿಯಂತೆ ರೂಪವನ್ನು ಹಾಕಿದ್ದಾನೆ ಭಗವಂತ. ಗುಲ್ಗುಂಜಿ ಮಣಿ ಕೆಂಪು ಕೆಂಪು ಇರ್ತವೆ, ಅವು ದೂರದಿಂದಿಟ್ಟರೆ ಕೆಂಡ ಅಂತ ಅನಿಸ್ಬೇಕು, ಅಷ್ಟು ಪ್ರಕಾಶವಾದಂಥ ಅವು ಗುಂಜಾಮಣಿ. ಆ ಗುಂಜಾಮಣಿಗಳನ್ನು ಅದನ್ನೆಲ್ಲವನ್ನು ಒಂದು ಹಾರ ಮಾಡಿಕೊಂಡ. ಜನರಿಗೆ ಇಂಪ್ರೆಸ್ ಮಾಡಬೇಕಲ್ಲ, ಹಾಗಾಗಿ ಪರಮಾತ್ಮ ಗುಂಜಾಮಣಿಯನ್ನು ಹಾರ ಮಾಡಿಕೊಂಡ. ಶಂಖಗಳನ್ನು ಕಟ್ಟಿಕೊಟ್ಟಿದ್ದಾನೆ, ಶಂಖಗಳಿಂದ ಹಾರ ಮಾಡಿಕೊಂಡಿದ್ದಾನೆ, ಅದನ್ನೂ ಹಾಕ್ಕೊಂಡಿದ್ದಾನೆ. ಶಂಖಬದ್ಧ ಸುಹಾರಿಕ ವೇಣುಗುಲ್ಮಂ, ಬಿದಿರಿನ ಬುಟ್ಟಿ, ದೊಡ್ಡದಾದ ಬುಟ್ಟಿ, ಅದನ್ನು ತನ್ನ ತಲೆ ಮೇಲಿಟ್ಟ. ಅದರಲ್ಲಿ ನವಧಾನ್ಯಗಳು, ಸೂರ್ಯ ಚಂದ್ರ ಮಂಗಳ ಬುಧ ಗುರು ಶುಕ್ರ ಶನಿ ರಾಹು ಕೇತು ಎಲ್ಲರದು ಮಂತ್ರಗಳನ್ನಂದು ಅದನ್ನಿಟ್ಟ. ಲಂಬೋದರಿ, ಹೊಟ್ಟೆ ಜೋತು ಬಿದ್ದಿದೆ. ಲಂಬಕರ್ಣ, ಇಲ್ಲಿ ಕಿವಿಯಲ್ಲಿ ಓಲೆ ಹಾಕ್ಕೊಂಡು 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 ಜಗ್ಗಿ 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 ಕೆಳಗೆ ಜೋತು ಬಿದ್ದಿದೆ. ಲಂಬಕರ್ಣ. ಲಂಬಿತಾತ್ಮ ಪಯೋಧರ, ಅದಂತ ಹಲ್ಲಿಲ್ಲ, ಒಂದು ಹಲ್ಲಿಲ್ಲ, ಪಚ್ಚು ಬಾಯಿ, ಶುಷ್ಕವದನ, ನಾಲಿಗೆಯಲ್ಲಿ ರಸ ಇಲ್ಲ, ನೀರಿಲ್ಲ. ಸಾಬಾಲ ಧರ್ಮದೇವತಾ. ಪರಮಾತ್ಮ ನಿಂತ ತಯಾರಾದ.